ಕೇಂದ್ರದಲ್ಲಿ ಒಂದು ಮೋದಿ ನೇತೃತ್ವದ ಅಥವಾ NDA ಸರ್ಕಾರನ ತರಬೇಕನ್ನುವಂಥ ವಿಚಾರ ಇಟ್ಕೊಂಡು ಜನರು ಅದನ್ನು ಆಯ್ಕೆ ಮಾಡಿದರು. ಆದರೆ ಅಂಥ ಒಂದು ಅಭಿವೃದ್ಧಿ ಕೆಲಸಗಳು ಯಾವುದು ಆಗಿಲ್ಲ ಅಂತೇಳಿ ನನ್ನ ಭಾವನೆ. ಸುಮಾರು 2 ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು, ಆ ಯಾವುದು ಉದ್ಯೋಗ ಕೊಡಲಿಲ್ಲ. ಆಮೇಲೆ ಪ್ರತಿಯೊಂದು ಕುಟುಂಬಕ್ಕೆ 15 ಲಕ್ಷ ಒಂದು ಬ್ಲ್ಯಾಕ್ ಮನಿನ ತಂದು ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದರು, ಅದು ಯಾವುದು ಕೆಲಸ ಆಗಲಿಲ್ಲ. ಖಂಡಿತ ಆ ಯಾವುದೇ ಒಂದು ಭರವಸೆ ಕೂಡ ಈಡೇರಲಿಲ್ಲ. ಈಗ ಯೂಶ್ವಲಿ ಕೇಂದ್ರ ಸರ್ಕಾರ ಇರೋದ್ರಿಂದ ಲಾಸ್ಟ್ ಎಲೆಕ್ಷನ್ದಲ್ಲಿ ಒಂದು ಮೋದಿ ಪ್ರಭಾವದಿಂದ ಇಲ್ಲಿ ನಮ್ಮ ರಾಯಚೂರು ಲೋಕಸಭಾದ ಕ್ಯಾಂಡಿಡೇಟ್ ಆದಂಥ ಶ್ರೀ ಅಮರೇಶ್ವರ್ ನಾಯಕ್ ಅವರು ಗೆದ್ದು ಬಂದಿದ್ದರು. ಸೊ ಈಗ ಅದೇ ಒಂದು ಯಾವುದೇ ರೀತಿಯಿಂದ ಕೆಲಸ ಆಗಲಿ ಅಭಿವೃದ್ಧಿ ಆಗಲಿ ಆ ಏನು ನಿರೀಕ್ಷೆ ಇತ್ತು ಆ ಮಟ್ಟದಲ್ಲಿ ನಿರೀಕ್ಷೆ ಆಗಿಲ್ಲ, ಕೆಲಸ ಆಗಿಲ್ಲ. ವಿಶೇಷವಾಗಿ ನಮ್ಮ ಯಾದಗಿರಿ ಜಿಲ್ಲೆಯ 3 ಮತಕ್ಷೇತ್ರಗಳು ರಾಯಚೂರು ಲೋಕಸಭೆ ವ್ಯಾಪ್ತಿಗೆ ಒಳಪಡ್ತವೆ. ಸೊ ಇಲ್ಲಿ ಯಾವುದೇ ರೀತಿಯ ಅಂಥ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ ಅಂತೇಳಿ ನಮ್ಮ ಭಾವನೆ. ಯಾಕಂದರೆ ವಿಶೇಷವಾಗಿ ತಾವೆಲ್ಲ ಗಮನಿಸಿದಿರಿ, ಇಲ್ಲಿ ಯಾದಗಿರಿ ಒಂದು ಜಿಲ್ಲಾ ಕೇಂದ್ರ, ಜೊತೆಗೆ ಒಂದು ರೈಲ್ವೆ ಇಲಾಖೆ ಸಂಬಂಧಪಟ್ಟಂಗೆ ಈ ನಮ್ಮ ಸೌತ್ ಸೆಂಟ್ರಲ್ ರೈಲ್ವೆ ಇದರಲ್ಲೇ ಅತ್ಯಂತ ಒಂದು ಏನು ಕಲೆಕ್ಷನ್ ಕೊಡ್ತಾ ಇರೋದು ನಮ್ಮ ಯಾದಗಿರಿ ಜಿಲ್ಲೆ 2ನೇ ಸ್ಥಾನದಲ್ಲಿದೆ. ಸೊ ಇಲ್ಲಿ ಸುಮಾರು ವರ್ಷಗಳಿಂದ ಒಂದು ಎಲ್ಲ ಬೇಡಿಕೆ ಇದೆ. ರಾಜಧಾನಿ ಎಕ್ಸ್ಪ್ರೆಸ್ ಆಗಿರ್ಬೋದು, ಆಮೇಲೆ ಇನ್ನಿತರ ಗೋರಖ್ಪುರ ಯಶವಂತಪುರ ಎಕ್ಸ್ಪ್ರೆಸ್ ಆಗಿರ್ಬೋದು, ಆಮೇಲೆ ಇನ್ನಿತರ ಏನಂತಂದರೆ ಈಗ ರೀಸೆಂಟಾಗಿ ಮೊನ್ನೆ ಪ್ರಾರಂಭ ಆದಂಥ ಒಂದು ವಂದೇ ಭಾರತ್ ಎಕ್ಸ್ಪ್ರೆಸ್ ಆಗಿರ್ಬೋದು. ಇವು ಯಾವ ಟ್ರೈನ್ಗಳು ನಮ್ಮ ಯಾದಗಿರಿ ರೈಲ್ವೆ ನಿಲ್ದಾಣ ನಿಲ್ತಾ ಇಲ್ಲ. ಸೊ ಯಾಕಂದರೆ ಈ ಎಲ್ಲ ಟ್ರೈನ್ಗಳು ಈ ಯಾದಗಿರಿಯಲ್ಲಿ ನಿಲ್ಲೋದ್ರಿಂದ ನಮ್ಮ ಇಲ್ಲಿ ಪ್ರಯಾಣ ಮಾಡೋದಂಥ ಜನರಿಗೆ ಭಾಳಷ್ಟು ಒತ್ತಡ ಕಡಿಮೆ ಆಗ್ತದೆ. ನಾವು ಗಮನಿಸಿದ್ದೀವಿ, ಈ ಸ್ಲೀಪರ್ ಕ್ಲಾಸ್ ಅನ್ನೋದು ಏನಂದರೆ ವಿಶೇಷವಾಗಿ ಅದು ಜನರಲ್ ಥರನೇ ಆಗಿದೆ. ಸ್ಲೀಪರ್ ಕ್ಲಾಸಲ್ಲಿ ಕೂಡ ಪ್ರಯಾಣ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಜನರ ಒತ್ತಡ ಇದೆ. ಇದಕ್ಕೆ ಮೂಲ ಕಾರಣ ಏನಂತಂದರೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಇದೆ. ನಿರುದ್ಯೋಗ ಇರೋದ್ರಿಂದ ಸಹಜವಾಗಿ ನಮ್ಮ ಯಾದಗಿರಿ ಜಿಲ್ಲೆಯ ಎಲ್ಲ ಜನರು ಬೆಂಗಳೂರು ಆಗಿರ್ಬೋದು ಅಥವಾ ಬಾಂಬೆ ಆಗಿರ್ಬೋದು, ಈ ಕಡೆ ಎಲ್ಲ ಹೋಗಿ ಏನಂತಂದರೆ ಒಂದು ತಮ್ಮ ದುಡಿಮೆಗೋಸ್ಕರ ಈ ಒಂದು ಸ್ಥಳಗಳಿಗೆ ಪ್ರಯಾಣ ಮಾಡಕತ್ತಾರೆ.
ಒಟ್ಟಾರೆ ಈಗ 10 ವರ್ಷದ ನರೇಂದ್ರ ಮೋದಿ ಅವರ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಏನು ನಾವು 10 ವರ್ಷದ ಆಡಳಿತ ಅಂದರೆ ಅದು ಏನೋ ಒಂದು ಬದಲಾವಣೆ ಮಾಡಬೇಕನ್ನೋ ಒಂದು ವಿಚಾರ ಇಟ್ಕೊಂಡು ಜನ ಬದಲಾವಣೆ ಮಾಡಿದರು. ಕೇಂದ್ರದಲ್ಲಿ ಒಂದು ಮೋದಿ ನೇತೃತ್ವದ ಅಥವಾ NDA ಸರ್ಕಾರನ ತರಬೇಕನ್ನುವಂಥ ವಿಚಾರ ಇಟ್ಕೊಂಡು ಜನರು ಅದನ್ನು ಆಯ್ಕೆ ಮಾಡಿದರು. ಆದರೆ ಅಂಥ ಒಂದು ಅಭಿವೃದ್ಧಿ ಕೆಲಸಗಳು ಯಾವುದು ಆಗಿಲ್ಲ ಅಂತೇಳಿ ನನ್ನ ಭಾವನೆ. ಯಾಕಂತಂದರೆ ಕೇವಲ ಒಂದು ಭಾವನಾತ್ಮಕ ವಿಷಯಗಳನ್ನು ಇಟ್ಕೊಂಡು ಇವತ್ತಿನಿಂದ ಮೋದಿ ಸರ್ಕಾರ, NDA ಸರ್ಕಾರ ಒಂದು ಆಡಳಿತ ನಡೆಸ್ತಾ ಇದೆ. ಲಾಸ್ಟ್ ಎಲೆಕ್ಷನ್ದಲ್ಲಿ ಒಂದು ಪುಲ್ವಾಮಾ ಅನ್ನುವಂಥ ಒಂದು ವಿಷಯನ ಇಟ್ಕೊಂಡು ಅದನ್ನು ಜನರಿಗೆ ಎನ್ಕ್ಯಾಶ್ ಮಾಡಿ ಆ ಒಂದು ಭಾವನೆಯನ್ನು ಬಿತ್ತುವ ಮೂಲಕ ಎಲೆಕ್ಷನನ್ನು ಗೆದ್ದರು.
ಹ್ಮ್
ಈ ಸಾರಿ ಕೂಡ ಶ್ರೀರಾಮನ ಮಂದಿರನ ವಿಷಯ ಇಟ್ಕೊಂಡು ಇವತ್ತಿನ ದಿನ ಎಲೆಕ್ಷನ್ದಲ್ಲಿ ಹೋಗ್ತಾ ಇದೆ.
ಹ್ಮ್
ಸೊ ನಾವು ಇವು ಯಾವುದೇ ವಿಷಯಗಳಿಗೆ ನಾವು ವಿರೋಧ ಮಾಡ್ತಾಯಿಲ್ಲ.
ಹ್ಮ್
ಶ್ರೀರಾಮ ಮಂದಿರ ಕಟ್ಟೋದು ಅವರ ಒಂದು ಭಾವನೆಗೆ ಈ ಒಂದು ಇದಕ್ಕೆ ಬಿಟ್ಟಿರೋದು. ಸೊ ನಾವು ಏನು ಬಯಸ್ತಾ ಇದ್ವಿ ಅಂದರೆ ಅಭಿವೃದ್ಧಿ ಆಗ್ಬೇಕು. ಏನು ಅವರೆಲ್ಲ ಏನು ಹೇಳಿದರು, ಸುಮಾರು 2 ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಆ ಯಾವುದು ಉದ್ಯೋಗ ಕೊಡಲಿಲ್ಲ. ಆಮೇಲೆ ಪ್ರತಿಯೊಂದು ಕುಟುಂಬಕ್ಕೆ 15 ಲಕ್ಷ ಒಂದು ಬ್ಲ್ಯಾಕ್ ಮನಿನ ತಂದು ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದರು. ಅದು ಯಾವುದು ಕೆಲಸ ಆಗಲಿಲ್ಲ.
ಹ್ಮ್
ಇನ್ನಿತರ ಹಲವಾರು ಅವರು ಭರವಸೆಗಳನ್ನು ನೀಡಿದರು. ಅಂಥ ಭರವಸೆಗಳನ್ನು ಯಾವುದೇ ರೀತಿಯಿಂದ ಅವರು ಈಡೇರಿಸಿಲ್ಲ.
ಹ್ಮ್
ಕೇವಲ ಏನಂತಂದರೆ ಒಂದು ವ್ಯಕ್ತಿಗತ ವ್ಯಕ್ತಿಗಳಿಗೆ ವಿಶೇಷವಾಗಿ ಏನಂತಂದರೆ ಈಗೆಲ್ಲ ಇರುವಂಥ ಸರ್ಕಾರಿ ಸ್ವಾಮ್ಯದ ಎಲ್ಲ ನಿಗಮ ಈ ಸಂಸ್ಥೆಗಳನ್ನು ಬಂದ್ ಮಾಡಿ ಖಾಸಗೀಕರಣ ಮಾಡ್ತಾಯಿದ್ದಾರೆ. ಸೊ ಅವರು ಯಾವುದೇ ರೂಪದಲ್ಲಿ ಸಾರ್ವಜನಿಕವಾಗಿ ಜನರಿಗೆ, ಬಡವರಿಗೆ, ದಲಿತರಿಗೆ, ಕಾರ್ಮಿಕರಿಗೆ, ರೈತರಿಗೆ ಒಳ್ಳೆ ಕೆಲಸ ಮಾಡೋಂಥ ಯಾವುದೇ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ ಅಂತೇಳಿ ನನ್ನ ಭಾವನೆ.
ಹ್ಮ್ ಹ್ಮ್ ಹ್ಮ್. ಕೇಂದ್ರ ಸರ್ಕಾರ ಮೊದಲು ಬರುವಾಗ, ಅಧಿಕಾರಕ್ಕೆ ಬರುವಾಗ ನೀವು ಹೇಳಿದ್ರೆ ಅಂದ್ರೆ ಭರವಸೆಗಳನ್ನ ಕೊಟ್ಟರು ಸರ್ ಅವರು.
ಹ್ಞೂ
2 ಕೋಟಿ ಉದ್ಯೋಗಗಳು ಪ್ರತಿ ವರ್ಷ ಸೃಷ್ಟಿ ಮಾಡ್ತೀನಿ, 15 ಲಕ್ಷ ಹಣವನ್ನು ಕೊಡ್ತೀನಿ ಅಂತ.
ಎಸ್. ಹ್ಞೂ
ಆ ಭರವಸೆಗಳೆಲ್ಲ ಈಡೇರಿದೆಯಾ ಸರ್?
ಇಲ್ಲ, ಖಂಡಿತ ಯಾವುದೇ ಒಂದು ಭರವಸೆ ಕೂಡ ಈಡೇರಿಲ್ಲ.
ಹ್ಮ್.
ಏನಂತಂದರೆ ಈ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಪ್ರತಿ ವರ್ಷ ಯುವಕರಿಗೆ ಕೊಡ್ತೀವಿ ಅಂತೇಳಿ ಹೇಳಿದಾಗ ಅವರು ಅಧಿಕಾರಕ್ಕೆ ಬಂದರು. ಬಂದಾದಮೇಲೆ ಯುವಕರೆಲ್ಲ ಪ್ರಶ್ನೆ ಮಾಡಿದರು, ನಮಗೆ ಉದ್ಯೋಗ ಕೊಡಿ ಅಂತೇಳಿ ಅಂದರೆ, ಇಲ್ಲ ನೀವೆಲ್ಲ ಪಕೋಡ ಮಾರ್ಲಕ್ಕೆ ಹೋಗ್ರಿ, ಮಾರ್ಲಕ್ಕೆ ಹೋಗ್ರಿ ಅಂತೇಳಿ ಒಂದು ಏನೋ ಒಂದು ನೆಗ್ಲೆಕ್ಟ್ ಒಂದು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಅಂದ್ರೆ ಆ ಯುವಕರನ್ನ ಅವಮಾನಿಸಿದರು. ವಿದ್ಯಾವಂತ ಯುವಕರು ಇವತ್ತು ದಿನ ಯಾವುದೋ ಒಂದು ಬಿಹಾರ ಮಧ್ಯಪ್ರದೇಶದಲ್ಲಿ ಒಂದು ಡಿ ಗ್ರೂಪ್ಗೆ ಸುಮಾರು ಒಂದು 30,000 ಜನ ಅಥವಾ 3 ಲಕ್ಷ ಏನೋ ಜನ ಅರ್ಜಿ
6 ಲಕ್ಷ. 6 ಲಕ್ಷ.
6 ಲಕ್ಷ ಅಪ್ಲಿಕೇಶನ್ಗಳು ಬಂದವಂತೆ ಒಂದೇ ಒಂದು ಡಿ ಗ್ರೂಪು. ಅದರಲ್ಲಿ ಗ್ರ್ಯಾಜುಯೇಟ್ ಆದಂಥ ಯುವಕರು ಕೂಡ ಅರ್ಜಿ ಆದರು. ಆದರೆ ಎಷ್ಟೊಂದು ನಮ್ಗೆ ನಿರುದ್ಯೋಗ ಸಮಸ್ಯೆ ಇದೆ ಅಂತೇಳಿ ಈ ಒಂದು ಘಟನೆಯಿಂದ ನಮ್ಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್. ಅಂದ್ರೆ ಉದ್ಯೋಗಗಳು ಕೇಂದ್ರ ಸರ್ಕಾರದಿಂದ ಸೃಷ್ಟಿಯಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಈಗ ಕೇಂದ್ರ ಸರ್ಕಾರ ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನ ಖಾಸಗಿ ಅವರಿಗೆ ಕೊಟ್ರಲ್ಲ, ಅಂದ್ರೆ ಮಾರಾಟ ಮಾಡಿದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಸ್. ಇಲ್ಲ, ನಿಜವಾಗ್ಲೂ ಅದು ತಪ್ಪು. ಈಗ ಏನೋ ಸಂಪರ್ಕ ಮತ್ತು ಇದರಲ್ಲಿರುವಂಥ BSNL ಆಗಿರ್ಬೋದು, ಅಥವಾ ನಮ್ಮದೇ ಒಂದು ಶಕ್ತಿ ಏನೋ HAL ಆಗಿರ್ಬೋದು, HMT ಆಗಿರ್ಬೋದು, BL ಆಗಿರ್ಬೋದು, ಇನ್ನಿತರ ರೈಲ್ವೇ ಕೆಲವೊಂದು ನಿಗಮ ಆಗಿರ್ಬೋದು, ಈ ರೀತಿ ಹಲವಾರು ನಮ್ಮ ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿದರು. ಖಾಸಗೀಕರಣ ಮಾಡಿ ಅದನ್ನು ಒಂದು ಏನಂತಾರೆ, ಬಡವರು ಬಡ ಜನರಿಗೆ ಒಂದು ಕೈಗೆಟುಕುವಂಥ ದರದಲ್ಲಿರುವಂಥ ಎಲ್ಲ ಸೇವೆಗಳನ್ನು ಇವತ್ತಿನಲ್ಲಿ ಮುಗಿಲು ಮುಟ್ಟುವಂಥ ವ್ಯವಸ್ಥೆ ಆಗಿದೆ. ಅಷ್ಟೊಂದು ದರಗಳಲ್ಲಿ ವ್ಯತ್ಯಾಸ ಆಗಿದೆ. ನಾವು ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳಿದ್ದಾಗ ನಾವು ಎಲ್ಲರೂ ಒಂದು ಕೇಳಿ ಅದನ್ನು ಪಡೆಯುವಂಥ ಒಂದು ಇತ್ತು. ಸೊ ಈಗ ಖಾಸಗೀಕರಣ ಆಗಿರೋದ್ರಿಂದ ಅಲ್ಲಿ ನಾವು ಯಾವುದೇ ರೀತಿಯಿಂದ ರಿಸರ್ವೇಷನ್ ಇರೋದಿಲ್ಲ, ಆಮೇಲೆ ಉದ್ಯೋಗ ಅವಕಾಶಗಳು ಇರೋದಿಲ್ಲ, ಅದು ಪ್ರಶ್ನಾತೀತ ಪ್ರಶ್ನೆ ಮಾಡುವಂಥ ಒಂದು ಸಂಸ್ಥೆನೂ ಆಗಿರೋದಿಲ್ಲ. ಸೊ ಹಾಗಾಗಿ ನೀವು ಯಾರು ಪ್ರಶ್ನೆ ಮಾಡಬಾರ್ದು. ಆ ಸಂಸ್ಥೆಗಳನ್ನು ಒಂದು ಖಾಸಗಿ ವ್ಯಕ್ತಿಗೆ ನೀಡೋ ಮೂಲಕ ಇಲ್ಲಿ ಏನಂತಂದರೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದ ಸಹಾಯ ಮಾಡಲಾರ್ದೇ ಈಗೇನು ನಮ್ಮ ನರೇಂದ್ರ ಮೋದಿಯವರ ನೇತೃತ್ವ ಸರ್ಕಾರ ಕೇವಲ ಅದಾನಿ, ಅಂಬಾನಿ ಇಂಥ ಒಂದು ವ್ಯಕ್ತಿಗಳಿಗೇ ಕೈಗೊಂಬೆಯಾಗಿ ಕೆಲಸ ಮಾಡ್ತಾಯಿದೆ. ಈ ಬಡವರ ಸಾಲ ಮನ್ನಾ ಮಾಡಿರಿ, ರೈತರಿಗೆ ಒಂದು ಏನೋ ನ್ಯಾಯಯುತವಾದಂಥ ಒಂದು ಬೆಂಬಲ ಬೆಲೆ ಕೊಡ್ರಿ ಅಂತೇಳಿ ಹೋರಾಟ ಮಾಡಿದರೆ ಅವ್ರು ಬೆಂಬಲ ಬೆಲೆ ಕೊಡ್ತಾಯಿಲ್ಲ. ಆಮೇಲೆ ಸಾವಿರಾರು ಕೋಟಿ ಇಂಟ್ರೆಸ್ಟನ್ನು ಈಗ ಅದಾನಿ, ಅಂಬಾನಿಯವರ ಕಂಪ್ನಿಗಳಿರುವಂಥ ಇಂಟ್ರೆಸ್ಟನ್ನು ಕೂಡ ಮನ್ನಾ ಮಾಡಿತ್ತು. ಸೊ ಇದೆಲ್ಲ ಗಮನಿಸಿದಾಗ ಅದು ಕೇಂದ್ರ ಸರ್ಕಾರ ಏನಂತಂದರೆ ಜನ ವಿರೋಧಿ, ರೈತರ ವಿರೋಧಿ, ಕಾರ್ಮಿಕರ ವಿರೋಧಿ ಅಂತೇಳಿ ಈಗ ಎಲ್ರಿಗೆ ಅನಿಸ್ತಾ ಇದೆ.
ಹಾಗಾದ್ರೆ ನೀವು ಬದಲಾವಣೆ ಏನಾದರೂ ಬಯಸ್ತಾ ಇದ್ದೀರಾ?
ನಿಜವಾಗ್ಲು ಬದಲಾವಣೆ ಆಗಬೇಕು. ಏನೋ ಜನರು ಕೂಡ ಒಂದು ಕಾಂಗ್ರೆಸ್ ನೇತೃತ್ವದ UP ಸರ್ಕಾರನ ಬದಲಾವಣೆ ಮಾಡಿ ಒಂದು ಹೊಸ ಸರ್ಕಾರನ ತರಬೇಕಂತೇಳಿ ಕಳೆದ ಚುನಾವಣೆಯಲ್ಲಿ ಏನು ಬದಲಾವಣೆ ಮಾಡಿದರು. ಸೊ ಅದು ಆ ಒಂದು ಜನರ ನಿರೀಕ್ಷೆಗೆ ಮಟ್ಟಕ್ಕೆ ಕೆಲಸ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಇವತ್ತಿನ ದಿನದಲ್ಲಿ ಬದಲಾವಣೆ ಕೂಡ ಬಯಸ್ತಾ ಇದ್ದಾರೆ ಜನ. ಇಡೀ ರಾಷ್ಟ್ರದಲ್ಲಿ ಒಂದು ಅಭಿವೃದ್ಧಿ ಪರವಾದಂಥ ಕೆಲಸ ಮಾಡೋಂಥ ಇಂಡಿಯಾ ಒಕ್ಕೂಟ ಬಂದರೆ ಆ ಕೆಲಸ ಆಗ್ತದೆ ಅನ್ನುವಂಥ ಒಂದು ನಿರೀಕ್ಷೆ ಇಟ್ಕೊಂಡು ಇವತ್ತಿನ ಜನರು ಕೂಡ ಬಯಸ್ತಾ ಇದ್ದಾರೆ. ಸೊ ನಾವು ಕೂಡ ಕರ್ನಾಟಕ ರಾಜ್ಯದಕ್ಕೆ ಸಂಬಂಧಪಟ್ಟ ಹಾಗೆಯೇ ಈಗ ಗ್ಯಾರಂಟಿ ಯೋಜನೆಗಳನ್ನು ತರೋ ಮೂಲಕ ಅಂತ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ಜನಪರ ಯೋಜನೆಗಳನ್ನು ಮಾಡಿದ್ದಾರೆ, ಈ 5 ಗ್ಯಾರಂಟಿಗಳು. ಸೊ ಇದೆಲ್ಲ ಜನರಿಗೆ ಭಾಳಷ್ಟು ಸಹಾಯ ಆಗಿದೆ. ಆ ಒಂದು ವಿಚಾರ ಇಟ್ಟುಕೊಂಡು ಇಂಥ ಯೋಜನೆಗಳು ಕೂಡ ಮುಂದುವರಿಬೇಕಾದ್ರೆ ಅಥವಾ ಕೇಂದ್ರದಲ್ಲಿ ಕೂಡ ಇಂಥ ಯೋಜನೆಗಳು ಆಗಬೇಕಾದ್ರೆ ಇಂಥ ಸರ್ಕಾರ ಬರಬೇಕು, ಈ ಒಂದು NDA ನೇತೃತ್ವದ ಸರ್ಕಾರವನ್ನು ತೆಗಿಬೇಕನ್ನುವಂಥ ನಿರೀಕ್ಷೆ ಮತ್ತು ಬಯಕೆ ನಮ್ಮೆಲ್ಲರದಾಗಿದೆ.
ಹಾಗಾದರೆ ನಿಮ್ಮ ಜಿಲ್ಲೆಯಲ್ಲೂ ಸಹ ಬದಲಾವಣೆ ಬೇಕಂತಿದ್ದೀರಾ?
ಖಂಡಿತ ಖಂಡಿತ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಸಹ ಬದಲಾವಣೆ ಖಂಡಿತ ಬೇಕು. ಯಾಕಂತಂದರೆ ನಾವು ಗಮನಿಸಿದ್ದೀವಿ, ಈಗ ಸತತವಾಗಿ BJP candidate ಅಲ್ಲಿ ನಮ್ಮ ರಾಯಚೂರು ಕ್ಷೇತ್ರದಲ್ಲಿ ಆರಿಸಿ ಕೊನೆ ಚುನಾವಣೆಯಲ್ಲಿ ಆರಿಸಿ ಬಂದು ಯಾವುದೇ ರೀತಿಯಿಂದ ಜನರ ನಿರೀಕ್ಷೆಗೆ ಮಟ್ಟಂಥ ಕೆಲಸ ಕಾರ್ಯಗಳಾಗಿಲ್ಲ. ಸೊ ಹಾಗಾಗಿ ಜನ ಯಾವ ರೀತಿಯಾಗಿ ರಾಜ್ಯ ಸರ್ಕಾರವನ್ನು ನಮ್ಮ ರಾಜ್ಯದಲ್ಲಿ ಒಂದು ಬದಲಾವಣೆ ಮಾಡೋ ಮೂಲಕ ಒಂದು ಬಹು ಮತದ ಸರ್ಕಾರವನ್ನು ನೀಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸಹ ನಮ್ಮ ಕೇಂದ್ರದಲ್ಲಿ ಸಹ ಒಂದು ಒಳ್ಳೆಯ ಸರ್ಕಾರ ಬರುವ ಅನ್ನುವಂಥ ಬಯಕೆ ನಮ್ಮದಾಗಿದೆ.
Thank you sir.
Thank you sir, ಧನ್ಯವಾದಗಳು.